ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕು ತಿಂತಣಿ ಬ್ರಿಡ್ಜ್ ಕಲ್ಮಲ ರಾಜ್ಯ ಹೆದ್ದಾರಿಯಲ್ಲಿ ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮವು ದೇವದುರ್ಗ ತಾಲೂಕಿನ ಎರಡು ಕಡೆ ಟೋಲ್ ಗೇಟ್ ಆರಂಭ ಮಾಡುತ್ತಿರುವುದು ಜನರ ನಿದ್ದೆಗೆಡಿಸಿದೆ. ಇಲ್ಲಿನ ಶಾಸಕರು ಧ್ವನಿ ಎತ್ತದೆ ಮೌನ ವಹಿಸಿದ್ದಾರೆ. ಶಾಸಕರು ಅಧಿಕಾರಿಗಳ ಮೇಲೆ ಹಿಡಿತ ಇಲ್ಲದೆ ಇರೋದ್ರಿಂದ ಅಧಿಕಾರಿಗಳು ಆಡಿದ್ದೇ ಆಟ ಎನ್ನುವಂತಾಗಿದೆ. ಶಾಸಕಿ ಟೋಲ್ ಗೇಟ್ ವಿಷಯಕ್ಕೆ ಮೌನ ಆಗಿರುವುದೇ ಟೋಲ್ ಗೇಟ್ ನಿರ್ಮಾಣಕ್ಕೆ ಕಾರಣವಾಗಿದೆ ಎಂದು ಭೀಮ್ ಆರ್ಮಿ ಸಂಘಟನೆಯ ತಾಲೂಕು ಅಧ್ಯಕ್ಷ ವಿಶ್ವನಾಥ್ ಬಲಿದವ ಆರೋಪಿಸಿದರು. ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ದೇವದುರ್ಗ ತಾಲೂಕು ಅಭಿವೃದ್ಧಿಯಲ್ಲಿ ಹಿಂದೆ ಇದ್ದು ಭ್ರಷ್ಟಾಚಾರ ಹಾಗೂ ಕಾಮಗಾರಿ ಪರ್ಸೆಂಟೇಜ್ ಪಡೆಯುವಲ್ಲಿ ಮುಂದೆ ಇದ್ದು ತಾಲೂಕಿನಲ್ಲಿ ಯಾವುದೇ ರೀತಿಯ ಹೇಳುವಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಿಲ್ಲ. ದೇವದುರ್ಗ ತಾಲೂಕು ಅತ್ಯಂತ ಹಿಂದುಳಿದಿದೆ ಎಂದಿದ್ದಾರೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ NEWS90 KANNADA. ಇದು ಜನರ ಮನಸ್ಸಿನ ವಾಹಿನಿ.
ತುಂಬಲಿಕ್ಕೆ ಈ ಟೋಲ್ ಗೇಟ್ ಅನ್ನ ಮಾಡಿದ್ದಾರೆ ಅಂತ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಯಾಕಂದ್ರೆ ಜನರ ಪರವಾಗಿದ್ದವರು, ಜನರ ಮತ ಪಡೆದವರು ಇದ್ರ ಬಗ್ಗೆ ಯಾಕೆ ಕಾಳಜಿಯನ್ನ ವಹಿಸಿ ಮಾತಾಡ್ತಾ ಇಲ್ಲ? ಈಗ ಪೊಲೀಸರು ಹೆಲ್ಮೆಟ್ ಹಾಕಿಲ್ಲ, ಫೈನ್ ಹಾಕಿ ಯಾಕೆ ಹಾಕಿದ್ರೆ ಅಂತ ಕೇಳಕ್ ಹೋದ್ರೆ ಶಾಸಕರು ಕೇಳ್ತಾರೆ. ಇದನ್ನ ನಮ್ಮ ಭಾಗದ ಸುಮಾರು 2 ಲಕ್ಷ ಜನರಿಗೆ ಇದನ್ನ ಹೊರೆ ಆಗ್ತಿದೆ. ಇದನ್ನ ಯಾಕೆ ಶಾಸಕರು ತಡೆಯುವಲ್ಲಿ ವಿಫಲರಾಗಿದ್ದಾರೆ ಅಂತ ನಾನು ಒಂದು ಅನಿಸಿಕೆ ಹೇಳ್ತಾ ಇದ್ದೀನಿ. ಇವರ ಈ ಶಾಸಕರ ಆದ ನಂತರ ಬೇರೆ ರಾಜಕಾರಣಿಗಳು ಸಹ ಇದ್ರ ಬಗ್ಗೆ ಧ್ವನಿ ಎತ್ತಬೇಕು. ಯಾಕಂದ್ರೆ ಎಲ್ಲರಿಗೂ ಇದು ಹೊರೆನೇ ಆಗುತ್ತೆ ಅಂತೇಳಿ ನಾವು ಈ ಮುಖಾಂತರ ಪತ್ರಿಕಾಗೋಷ್ಠಿ ಮೂಲಕ ಹೇಳೋದೇನಂತಂದ್ರೆ, ನಾವು ಇದನ್ನ ಆದಷ್ಟು ಬೇಗ ಆ ಟೋಲ್ ಗೇಟ್ ಅನ್ನ ತೆರವುಗೊಳಿಸಿ ಹೋದ್ರೆ ಎಲ್ಲಾ ಸಮಾನ ಮನಸ್ಕರ ಸಂಘಟನೆಗಳು ಸೇರಿಕೊಂಡು ನಾವೆಲ್ಲ ಅದನ್ನ ಒಂದು ಅನಿರ್ದಿಷ್ಟ ಧರಣಿಯನ್ನ ಹಮ್ಮಿಕೊಂಡು ನಾವು ಹೋರಾಟ ಮಾಡುತ್ತೇವೆ ಅಂತ ಈ ಮೂಲಕ ಹೇಳ್ತೀನಿ.